ಹಾಯ್ ಫ್ರೆಂಡ್ಸ್, ನಾನಿವ Likhith Shetty. After long time ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಪ್ರೀವಿಯಸ್ ವ್ಲಾಗ್ನ ಚೆಕ್ ಮಾಡಿಲ್ಲ ಅಂತಂದರೆ ಚೆಕ್ ಮಾಡಿ. ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ. ಸೊ ಒಂದು ಚಿಕ್ಕ ಗ್ಯಾಪ್ ತೊಗೊಂಡು ಮತ್ತೆ ಬಂದಿದ್ದೀನಿ. ನೀವೇನಾದರೂ ಹೊಸಬ್ರಾಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಓಕೆನಾ? ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಆ್ಯಕ್ಚುಲಿ ನಮ್ಮ ಮಾವ ಅವ್ರ ಮನೆಗೆ ಬಂದು ತುಂಬ ದಿನ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಒಂದೆರಡು ದಿನ ಇಲ್ಲಿಗೆ ಬಂದಿದ್ವಿ. ಇವತ್ತು ವಿಶೇಷ ಏನಪ್ಪ ಅಂದರೆ, ಇಷ್ಟು ದಿನ ಅಂದರೆ ಮಟನು ಚಿಕನ್ ಎಲ್ಲ ಕುಕ್ ಮಾಡ್ತಾಯಿದ್ರು, ನಾವು ಅದನ್ನು ಟೇಸ್ಟ್ ಮಾಡಿದ್ವಿ. ಇವತ್ತು ಫಿಶ್ಶು ಮತ್ತು ಪ್ರಾನ್ನ ಮಾಡ್ತಾಯಿದ್ದಾರೆ. ಹೆಂಗೆ ಮಾಡ್ತಾಯಿದ್ದಾರೆ ಏನು ಆಯ್ತಾ ಅಂತ ತೋರಿಸ್ತೀನಿ, ಓಕೆನಾ? ಫನ್ನಾಗಿರುತ್ತೆ ವ್ಲಾಗು. ಆದಷ್ಟು ಒಬ್ಬನೇ ಕಾಣಿಸ್ಕೋತೀನಿ ವ್ಲಾಗಲ್ಲಿ, ಎಷ್ಟು ಫನ್ ಮಾಡೋಕ್ಕಾಗುತ್ತೆ ಏನೋ ಗೊತ್ತಿಲ್ಲ. ಬನ್ನಿ ನೋಡೋಣ. ಗೈಸ್, ಇಲ್ಲಿ ನೋಡಿ ಏನು ಮಾಡ್ತಾ ಇದ್ದಾಳೆ ಅಂತ.
ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಸೂಪರಾಗಿದ್ದೀನಿ.
ಇವಳು ಡಾಕ್ಟ್ರ್ ಆಗಿದ್ದಾಳೆ ನೋಡಿ, ಪ್ರಾನ್ಸ್ ಡಾಕ್ಟ್ರು.
ಹೌದು,
ಪ್ರಾನ್ಗೆ ಆಪ್ರೇಷನ್ ಮಾಡ್ತಾ ಇದ್ದಾಳೆ.
ಆಪ್ರೇಷನ್ ಮಾಡ್ತಾ ಇದ್ದೀನಿ.
ಆ್ಯಕ್ಚುಲಿ ಏನಂದರೆ ಗೈಸ್, ಇದು ಪ್ರಾನ್ನ ಕ್ಲೀನ್ ಮಾಡೋ ಒಂದು ಪ್ರೋಸೆಸ್ಸು.
ಆ್ಯಕ್ಚುಲಿ ಒಂದು ಸೈಡ್ ಅವರು ತೆಗ್ದು ಕೊಟ್ಟಿರ್ತಾರೆ, ಅಂದರೆ ಬ್ಲ್ಯಾಕ್ ಲೈನ್ಸ್ ಥರ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಈ ಸೈಡು ತೆಗ್ದಿರಲ್ಲ.
ಹ್ಞೂ
ಇಲ್ಲಿ ಕಾಣಿಸ್ತಾ ಇದೆಯಾ?
ಓಕೆ
ಬ್ಲ್ಯಾಕ್ ಅಥವಾ ವೈಟ್ ಲೈನ್ಸ್ ಇರುತ್ತೆ ಈ ಥರ.
ಓಕೆ ಗಾಯ್ಸ್, ನೋಡಿ ನಮ್ಮ ಅತ್ತೆ ಇದ್ದಾರೆ ಇಲ್ಲಿ.
ತವಾ ಫ್ರೈ.
ತವಾ ಫ್ರೈಯಾ? ಓಕೆ, ಯಾವ ಫಿಶ್ ಅದು?
ಅದು Gauri.
Gauri fish.
ಹ್ಞೂ
Okay, mostly Mysuru side ಜಾಸ್ತಿ ಅದೇ ತಿನ್ನೋದು ಅನಿಸುತ್ತೆ.
ಹ್ಞೂ ಫ್ರೆಶ್ಶಾಗಿ ಸಿಗೋದಂದರೆ ಅದೇ ಅನಿಸುತ್ತೆ ನಮಗೂ ಸರಿ ಗೊತ್ತಿಲ್ಲ, ತರೋದು ನಮ್ಮ ಮನೆಯವರು, ನಾವು ಮಾಡೋದಷ್ಟೇ ಕೆಲಸ ನಮಗೆ.
ಹಾಂ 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 <laughs> ಓಕೆ ಓಕೆ. ನಮ್ಮ ಮಿಲ್ಕಿ ನೋಡಿ ಗಾಯ್ಸ್, ಬಿಸಿಲಲ್ಲಿ ಒಣಗ್ತಾ ಇದ್ದಾಳೆ. ಫುಲ್ ಗಲೀಜಾಗ್ಬಿಟ್ಟಿತ್ತು, ನೀಟಾಗಿ ವಾಶ್ ಮಾಡಿದ್ದೀನಿ ನೋಡಿ, ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಗಾಯ್ಸ್ ಇಲ್ಲಿ ನೋಡಿ, ಗ್ರೌಂಡು ಫುಲ್ ಈ ಥರ ಸೊಪ್ಪು ಬೆಳ್ಕೊಂಡಿರುತ್ತೆ. ಇನ್ನೇನು ಸಮ್ಮರ್ ಬರ್ತಾ ಇದೆ ಅನ್ನುವಾಗ ಎಲ್ಲ ಡ್ರೈ ಆಗಿಬಿಡುತ್ತೆ. ಬಟ್ ಈಗಲೇ ಈಗಲೇ ನೋಡಿ ಆಲ್ಮೋಸ್ಟ್ ಇಲ್ಲೆಲ್ಲ ಡ್ರೈ ಆಗಿಬಿಟ್ಟಿದೆ. ಇಷ್ಟು ದಿನ ಫುಲ್ ಒಂಥರ ಈ ಥರ ಇತ್ತು, ಎಲ್ಲ ಡ್ರೈ ಆಗಿಬಿಟ್ಟಿದೆ. ಗಾಯ್ಸ್ ಈಗ ಫಿಶ್ಶು ರೆಡಿ ಇದೆ. ಇಲ್ಲಿ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲೂ ಇದೆ ನೋಡಿ, ಫಿಶ್ ಹೆಡ್ ಎಲ್ಲ ಇದೆ. ಸೊ ನಾನು ಫಿಶ್ ಹೆಡ್ ಎಲ್ಲ ತಿನ್ನಲ್ಲ. ಕುಕ್ ಮಾಡೋದು ಯಾರು ಗೊತ್ತಾ? ಮಿಸ್ಸಸ್ ರೇಷು. ಹಾಂ, ಏನು ನಗ್ತಾ ಇದೆಯಾ?
ಕಾಮಿಡಿ.
ಕಾಮಿಡಿ ಎಲ್ಲ ಇಲ್ಲ ಗಾಯ್ಸ್, ಇವತ್ತು ಅವಳೇ ಕುಕ್ ಮಾಡಿಕೊಡ್ಬೇಕು. ಅವಳು ಮಾಡಿದ್ರೇ ನಾನು ತಿನ್ನೋದು. ಹಂಗೆ ಹೇಳ್ತೀನಿ, ಆಮೇಲೆ ಇವ್ಳು ಮಾಡಲ್ಲ ಅಂತಂದರೆ ನನಗೆ ಲಾಸು. ಪ್ರಾನ್ ಎಲ್ಲ ತಿಂದು ತುಂಬ ದಿನ ಆಗ್ಬಿಟ್ಟಿತ್ತು. ಅಂದರೆ ಹೋಟ್ಲಲ್ಲಿ ತಿಂದಿದ್ದೀನಿ, ಬಟ್ ಮನೇಲಿ ತಿಂದು ತುಂಬ ದಿನ ಆಗಿತ್ತು. ಸೊ ಇವತ್ತು ಪ್ರಾನ್ ಪೆಪ್ಪರ್ ಡ್ರೈ ಮತ್ತು ಫಿಶ್ ತವಾ ಫ್ರೈ ಮನೇಲೇ ಟೇಸ್ಟ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಹೆಂಗಿರುತ್ತೆ ಅಂತಲೂ ಹೇಳ್ತೀನಿ, ಆ್ಯಂಡ್ ಮಾಡೋ ಪ್ರೋಸೆಸ್ ಸ್ವಲ್ಪ ಅಲ್ಲಿ ಇಲ್ಲಿ ತೋರಿಸ್ತೀನಿ.
ಪ್ರಾನ್ ಏನಕ್ಕೆ ಮಾಡ್ತಾ ಇರೋದು?
ಪ್ರಾನ್ ಏನಕ್ಕೆ ಮಾಡ್ತಾ ಇರೋದಂದರೆ ತಿನ್ನಕ್ಕೆ ಮಾಡ್ತಾ ಇರೋದು.
ನಂಗೆ ಇಷ್ಟ ಅಂತ ಮಾಡ್ತಾ ಇರೋದು.
ನಿನ್ಗಿಷ್ಟ ಅಂದರೆ ಇನ್ನೆಲ್ಲ ನೀನೇ ತಿಂದ್ಬಿಡ್ತೀಯಾ?
ಹಾ, ಹೌದು.
ಅದೆಲ್ಲ ಇಲ್ಲ, ನಾವು ತಿಂತೀವಿ.
ಇಲ್ಲ,
ನೋಡಿ ಗೈಸ್, ಪ್ರಾನ್ ಕೊಡಲ್ಲ ಅಂತ ಹೇಳ್ತಾ ಇದ್ದಾಳೆ ಅವಳು.
ಹೌದು, ಕೊಡಲ್ಲ.
ಇದು ರಿವೆಂಜ್ ತೊಗೊಬೇಕಾಗತ್ತೆ ನಾನು.
ಹೆಂಗ್ ತಗೊಂತೀರಾ?
ಹೆಂಗೆ ತೊಗೊತೀರಾ ಅಂದರೆ, ನೆಕ್ಸ್ಟ್ ನಾನು ಒಬ್ಬನೇ ಏನಾದ್ರು ತರ್ಸ್ಕೊಂಡು ನಿನ್ನ ಫೇವ್ರೇಟ್ ಆಗಿರೋ ಐಟಮ್ ನಾನು ಒಬ್ಬನೇ ತಿಂತೀನಿ. ಆಮೇಲೆ
ನಂಗೇನು ಫೇವ್ರೇಟ್ ಅಂತ ಏನು ಇಲ್ವಲ್ಲ.
ಕೆ ಎಫ್ ಸಿ ಚಿಕನ್ ಇದೆಯಲ್ಲ, ಬಕೆಟ್ ಚಿಕನ್ನು, ಆ ಈಗ ಮಾತಾಡು. ಒಂದು ಬಿಗ್ ಐಟು ದೊಡ್ಡ ಬಕೆಟ್ ಆರ್ಡರ್ ಮಾಡ್ಬಿಟ್ಟು ತಿಂತೀನಿ, ಆವಾಗ ಏನು ಮಾಡ್ತೀಯಾ? ಈಗ ಉಸಿರೇ ಬರ್ತಾ ಇಲ್ಲ ಈಗ.
ನನ್ನ Likhith Shetty ಎದುರಾಕೊಂಡ್ರೆ ಡಿಸ್ ಡಿಸೈನ್ ಆಗಿ ರಿವೆಂಜ್ ತಗೊಳ್ತೀನಿ.
ನಾನು ತಿಂತೀನಿ, ನಾನು ತಿಂತೀನಿ, ನಾನು ತಿಂತೀನಿ.
ನೀನು ತಿನ್ನಕ್ಕಾಗಲ್ಲ, ಬೀಳ್ತಾ ಹೋದೆ. ಪ್ರಾನ್ ಅದು ಕ್ಲೀನ್ ಮಾಡಿದ್ದಾಯಿತು. ಅದಾದಮೇಲೆ ನೀಟಾಗಿ ವಾಶ್ ಮಾಡಬೇಕು. ವಾಶ್ ಮಾಡ್ತಾ ಇದ್ದಾಳೆ ಈಗ. ಓಕೆ ಗಾಯ್ಸ್, ಈಗ ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತಾ ಇದ್ದಾರೆ. ಇಲ್ಲಿ ಇಲ್ಲ, ನಾನು ಫಿಶಿಗೆ ಟಾರ್ಗೆಟ್ ಮಾಡ್ತಾ ಇದ್ದೀನಿ. Okay okay guys, next garam masala ಒಂದು ಸ್ಪೂನು, ಖಾರದ ಪುಡಿ ಒಂದು ಸ್ಪೂನು. ಓಕೆ, ಎರಡು ಸ್ಪೂನು ಗೈಸ್. ಅಂದರೆ ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಗ್ಯಾಪಲ್ಲಿ ನಾನು ಕಡಲೆ ಬೀಜ ತಿಂತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನು ಹಾಕ್ತಾ ಇದ್ದಾರೆ ಒಂದು ಸ್ಪೂನ. ಓಕೆ, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಇವಾಗ ಹಾಫ್ ನಿಂಬೆಹಣ್ಣು ಹಾಕ್ಕೋಬೇಕು ಇದಕ್ಕೆ. ಇವಾಗ ಇಷ್ಟು ಐಟಮ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಂಬೆಹಣ್ಣು ಜೊತೆಗೆ ವಿನಿಗರ್ ಬೇಕಂದರೆ ಸ್ವಲ್ಪ ವಿನೇಗರ್ ಹಾಕ್ಕೋಬೋದು. ಸೊ ಇನ್ನೊಂಚೂರು ವಿನಿಗರ್ ಬೇಕಂದರೆ ವಿನೇಗರ್ ಹಾಕ್ಕೋಬೋದು. ಇದು ನೋಡ್ಬಿಟ್ಟು ಹಾಕ್ಕೊಳ್ಳಿ, ಸ್ವಲ್ಪ ನೀರು ಥರ ಹಾಕ್ಕೋಬಾರ್ದು, ಸ್ಪೂನ್ ಅಳತೆಲ್ಲ ಹಾಕ್ಕೋಬೇಕು. ಹ್ಞೂ ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಗೈಸ್, ನಮ್ಮ ಚೆಫ್ ಹೇಳ್ಬಿಟ್ಟಿದ್ದಾರೆ ಈಗ ಅರ್ಧ ನಿಂಬೆಹಣ್ಣಲ್ಲ ಒಂದು ನಿಂಬೆಹಣ್ಣು ಹಾಕೊಳ್ಳಿ ಅಂತ. ಜೊತೆಗೆ ಒಂದು ಸ್ವಲ್ಪ ನೀರಾ. ಓಕೆ, ಇನ್ನು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದಾರೆ. ಜೊತೆಗೆ ಇನ್ನೊಂದು ಸ್ವಲ್ಪ ನೀರು ಬೇಕಾದ್ರೆ ಹಾಕೋಬೋದಂತೆ. ನಮ್ಮ ಶೆಫ್ ಇದಾರಲ್ಲ ರೇಷು, ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ ಗೈಸ್, ರಾಂಗ್ ರಾಂಗ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಸೊ ಇವಾಗ ನೀರು ಹಾಕ್ಕೋತಾ ಇದ್ದೀವಿ. ಇವಾಗ ಮಸಾಲಾನ ಈ ಥರ ನೀಟಾಗಿ ಹಚ್ಕೋಬೇಕು, ಸ್ವಲ್ಪ ಸ್ವಲ್ಪನೇ. ಗೈಸ್, ಎಷ್ಟೋ ದಿನ ಆದಮೇಲೆ ಕುಕ್ ಮಾಡ್ತಾವಳೆ ಇವಳು. ಇವಳನ್ನ ಅಡುಗೆ ಮನೆ ನೋಡ್ತಿದ್ರೆ ಶಾಕ್ ಆಗ್ತಿದೆ ನನಗೆ. ಪ್ರಾನ್ ಹಾಕ್ತಾ ಇದ್ದಾಳೆ ಈಗ. ವಾವ್, ಎಷ್ಟಿದೆ ಇದು ಪ್ರಾನು? ಒಂದು ಕೆ ಜಿನಾ?
ಇಲ್ಲ, Half K G.
Half K G. Okay, ಈಗ ಪ್ರಾನ್ನ ಚೆನ್ನಾಗಿ ಕುಕ್ ಮಾಡಬೇಕು. ಗೈಸ್, ನಾನು ಫೋನಲ್ಲಿ ಮಾತಾಡ್ಕೊಂಡು ಬರೋ ಅಷ್ಟರಲ್ಲಿ ಪ್ರಾನೇ ರೆಡಿ ಮಾಡಿಬಿಟ್ಟಿದ್ದಾಳೆ ಇವಳು. ಇವಾಗ ಟೇಸ್ಟ್ ನೋಡ್ಬೇಕಂತೆ. ಸಕ್ಕತ್ತಾಗೈತೆ, ಪರ್ಫೆಕ್ಟ್. ಇನ್ನೊಂದು ಕೊಡು, ಕೊಡು ಇನ್ನೊಂದು. ಗೋಬಿ ಮಂಚೂರಿ ಥರ ಇದು ಪ್ರಾನ್ ಮಂಚೂರಿ. ಗೈಸ್, ಈ ಕೆಲಸ ಪ್ಲಸ್ ಯೂಟ್ಯೂಬು ಎರಡೂ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗ್ತಿದೆ. ಬಟ್ ಮುಂಚೆನೂ ಮಾಡ್ತಾಯಿದ್ದೆ, ಈಗಲೂ ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಸಮ್ಟೈಮ್ಸ್ ವ್ಲಾಗ್ ಬರೋದೆಲ್ಲ ಮಿಸ್ ಆಗ್ತಿದೆ. ಸೊ ಏನೂ ಬೇಜಾರು ಮಾಡ್ಕೊಬೇಡಿ. ಬಟ್ ನಾನು ಎಷ್ಟೇ ಗ್ಯಾಪ್ ಕೊಟ್ಟು ವೀಡಿಯೋ ಹಾಕಿದ್ರು ನನ್ನ ನೋಡೋಕ್ಕೆ ಅಂತಲೇ ಒಂದು ಮಿನಿಮಮ್ ಅಂದರೂ ಒಂದು ಹತ್ತು ಸಾವಿರ ಜನ ಇದ್ದೀರಾ, ಅದು ಖುಷಿ ನನಗೆ. ಆ್ಯಂಡ್ ಚಾನಲ್ ಇನ್ನೇನು ಒನ್ ನೈಂಟಿ ಕೆ ರೀಚ್ ಆಗ್ತಾ ಇದೆ. ಆದಷ್ಟು ಬೇಗ ಟೂ ಲ್ಯಾಕ್ಸ್ ಮಾಡ್ಕೊಳ್ಳೋಣ, ಮಾಡಿಕೊಂಡು ಅದರದ್ದು ಏನಾದರೂ ಒಂದು ಚಿಕ್ಕ ಸೆಲೆಬ್ರೇಷನ್ ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಇದೆ. ವ್ಲಾಗ್ ಆಗ್ತಿರೋದು ಯಾವಾಗ ಯಾವಾಗ ಆಗ್ತಾಯಿದ್ದೀನಿ. ಬಟ್ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಎಷ್ಟು ಬೇಗ ಬರ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ಮೋಸ್ಟ್ಲಿ ನೆಕ್ಸ್ಟ್ ಇಯರಲ್ಲೇ ಆಗುತ್ತದು. ಇನ್ನೇನೊಂದು ಟೆನ್ ಡೇಸ್ ಆಗಿಬಿಟ್ರೆ ಹೊಸ ವರ್ಷಕ್ಕೆ ಹೋಗ್ಬಿಡ್ತೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತುಂಬ ಒಳ್ಳೆಯ ವಿಷಯ ನಡೆದಿದೆ. ಅದರಲ್ಲಿ ಮೇಯ್ನಾಗಿ ನನ್ನ ಮ್ಯಾರೇಜು ತುಂಬಾ ಖುಷಿ ಕೊಡುವಂಥ ವಿಷಯ.
ಅದ ಅದೇ ರೀತಿ ಇನ್ನು ಕೆಲವೊಂದು ಬೇರೆ ಬೇರೆ ಒಳ್ಳೊಳ್ಳೆ ನ್ಯೂಸ್ಗಳೆಲ್ಲ ಸಿಕ್ಕಿದೆ. ಸೊ ಟ್ವೆಂಟಿ ಟ್ವೆಂಟಿ ಫೈವ್ ಯಾವ ಥರ ಇರುತ್ತೆ ಅಂತ ನೋಡೋಣ. ಎಲ್ಲರ ಜೊತೆಗೆ ಕಾಲಿಡೋಣ ಟ್ವೆಂಟಿ ಟ್ವೆಂಟಿ ಫೈವ್ಗೆ. ಇದು ನೋಡಿ, ಇದು ice cream with jamun readymade ಹಂಗೆ ಬಂದ್ಬಿಡುತ್ತಿದ್ದು.
ನಮ್ಮ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೋಬೇಕು. ಅವ್ರ ರೂಪದಲ್ಲಿ ಪ್ರಾಜೆಕ್ಟ್ ಸಕ್ಸಸ್ ಆಗಬೇಕು.
ಚೆನ್ನಾಗಿದೆ ಗೈಸ್. ಅಂದರೆ ಇವರು ಡ್ರೈ ಜಾಮೂನ್ ಬರುತ್ತಲ್ಲ, ಅದನ್ನು ಹಾಕಿದ್ದಾರೆ.
ಅವ್ರ ಕಂಪನಿ ಯು ಎಸ್ ಅಲ್ಲಿ ಗ್ರ್ಯಾಂಡ್ ಆಗಿ ಲಾಂಚ್ ಆಗಬೇಕು.
ಜಾಮೂನ್ ಇವ್ರು ಹೇಳ್ದಂಗೆ ಸಖತ್ ಸ್ವೀಟ್ ಇದೆ.
ನಾನು ಕೆಲಸ ಮಾಡಬೇಕು. ಈಗ ಮಾಡ್ತಿರೋದು ಅದನ್ನೇ.
ಐಸ್ ಕ್ರೀಮ್ ಜೊತೆ ಒಳ್ಳೆ ಕಾಂಬಿನೇಷನ್. ಓಕೆ ಗಾಯ್ಸ್, ಈಗ ಹೊರಗಡೆ ಒಂದು ರೌಂಡ್ ಹೋಗ್ತಾ ಇದೀವಿ. ಇವಳು ಮನೇಲಿ ಇದ್ದು ಇದ್ದು ಬೋರ್ ಆಯ್ತು ಅಂದ್ಲು, ಅದಕ್ಕೆ ಕರ್ಕೊಂಡು. ಫೋನಲ್ಲಿ ಏನು ಪ್ರಾಬ್ಲಮ್ ಅಂದರೆ ಸ್ಟೋರೇಜ್ ಫುಲ್ ಆಗ್ಬಿಡ್ತೈತೆ, ನಿಮ್ಮದೇ ವ್ಲಾಗು ಮಾಡೋಕ್ಕಾಗ್ತಿಲ್ಲ. ಆಗಲೇ ಕಾರ್ದೊಂದು ಶಾರ್ಟ್ ತಗೊಳ್ಳೆ ಅಂತ ಇವಳು ಕೊಟ್ಟೆ, ತೆಗಿಯೋಷ್ಟಲ್ಲಿ ಫುಲ್ ಆಗೋಯ್ತು. ನಾನು ಡ್ರೈವಿಂಗ್ ಮಾಡ್ತಾ ಇದ್ದೆ, ಕೆಲವೊಂದು ಫೋಟೇಜಸ್ ಡಿಲೀಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ವ್ಲಾಗೇ ಮಾಡೋಕ್ಕಾಗಲಿಲ್ಲ. ಸೊ ಒಂದು ರೌಂಡ್ ಹಾಕೊಂಡ್ ಬಂದ್ವಿ. ಇವಳಿಗೂ ಮನೇಲಿದ್ದು ಇದ್ದು ಬೋರ್ ಆಗುತ್ತಲ್ವ, ಅದಕ್ಕೋಸ್ಕರ. ಸೊ ಈಗ ಅಲ್ಲಿ ಫಲೂಡಾ ತಿನ್ಬೇಕಂತ ನಿಲ್ಸಿದೀವಿ, ಬನ್ನಿ ಅಲ್ಲಿ ಹೋಗೋಣ. ಗೈಸ್, ಈ iPhone ಒಂದು ಒಳ್ಳೆ ತಲೆನೋವು, ಸ್ಟೋರೇಜ್ ಪ್ರಾಬ್ಲಮ್ಮು. iPhone users ಗೊತ್ತಿರುತ್ತೆ, ಮೇಯ್ನಾಗಿ ಅವ್ರು ಫೇಸ್ ಮಾಡೋದೇ ಸ್ಟೋರೇಜ್ ಪ್ರಾಬ್ಲಮ್ಮು. ನಾನು ಆಗಿಂದ ವ್ಲಾಗ್ ಮಾಡಬೇಕು ಮಾಡಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಎಷ್ಟು ಹಿಂಸೆ ಕೊಡ್ತಾ ಇದೆ ಸ್ಟೋರೇಜ್ ಅಂದರೆ, ಒಂದು ಹತ್ತು ಸೆಕೆಂಡು ರೆಕಾರ್ಡ್ ಆಗ್ತಿಲ್ಲ. ಅದಕ್ಕೆ ಇರೋ ಬರೋದು ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ಇವಾಗ ಮತ್ತೆ <laughs> ರೆಕಾರ್ಡ್ ಮಾಡ್ತಾಯಿದ್ದೀನಿ. ಈ ಥರ ಇದ್ದರೆ ವ್ಲಾಗ್ ಮಾಡೋ ಮೂಡೇ ಹೋಗ್ಬಿಡುತ್ತೆ. ಇವಾಗ ಆ್ಯಕ್ಚುಲಿ ಫಿಶ್ ತವಾ ಫ್ರೈ ಮಾಡಿಬಿಟ್ಟಿದ್ರೋ ಏನೋ ಆಯ್ತು ಅಂತಲೇ ಗೊತ್ತಿಲ್ಲ, ಯಾಕಂದರೆ ಸ್ಟೋರೇಜ್ ಬೇರೆ ಫುಲ್ ಆಗಿಬಿಟ್ಟಿತ್ತಾ, ನಾನು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಆಗಲಿಲ್ಲ. ಸೊ ನೋಡೋಣ, ಏನಾದರೂ ರೆಡಿಯಾಗಿದ್ದರೆ ಹಾಗೆ ತೋರಿಸ್ತೀನಿ. ಓಕೆ ಗಾಯ್ಸ್, ನೋಡಿ ಬಿಸಿ ಬಿಸಿ ಫಿಶ್ ತವಾ ಫ್ರೈ ರೆಡಿ ಆಗ್ತಾ ಇದೆ. ಇದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಫೈನಲಿ ರೆಡಿ ಆಗ್ತಾಯಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಸೊ ಫೈನಲಿ ಇದು ರೆಡಿ ಆದಮೇಲೆ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ನೋಡಿ, ಇನ್ನೂ ಇಷ್ಟಿದೆ. ಗೈಸ್, ಫಿಶ್ ರೆಡಿ ಇದೆ, ತವಾ ಫಿಶ್ ಫ್ರೈ. ಬಟ್ ಖಾರ ಹೆವಿ ಇದೆಯಂತೆ, ಇಲ್ಲೊಬ್ರು ಫುಲ್ಲು ಖಾರ ಫೀಲ್ ಮಾಡ್ತಾ ಇದ್ದಾರೆ. ನೋಡೋಣ ಹೆಂಗಿರುತ್ತೆ ಏನು ಅಂತ. ಬಟ್ ಘಮ ಅಂತೂ ಸಕ್ಕತ್ತಾಗಿ ಬರ್ತಾಯಿದೆ. ನೈಸ್ ಗೈಸ್, ಫಿಶ್ಶು ಸಕ್ಕತ್ತಾಗಿತ್ತು. ಆ ತಿನ್ನೋ ಸ್ಪೀಡಲ್ಲಿ ವಿಡಿಯೋ ಮಾಡೋದು ಮರ್ತ್ಬಿಟ್ಟೆ. ಖಾರ ಖಾರವಾಗಿ ಸಖತ್ತಾಗಿದೆ, ವೆರಿ ನೈಸ್. ಮುಳ್ಳು ಕಮ್ಮಿ ಇದೆ ಇದು, ಸೊ ಅದರಿಂದ ತಿನ್ನೋದು ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಹೋಪ್ಫುಲಿ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್. ಏನು ಹೇಳೋ next?
Love you all.
Yes, love you all, bye.